ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ 19. mysuru ನಗರ ಮತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಗಳ ವತಿಯಿಂದ ರಾಜ್ಯಪಾಲ ಹಟಾವೋ ಕರ್ನಾಟಕ ರಾಜ್ಯ ಬಚಾವೋ ಎಂಬ ಬೃಹತ್ ಧರಣಿ. ಕರ್ನಾಟಕದ ಮುಖ್ಯಮಂತ್ರಿಗಳ ವಿರುದ್ಧ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ ಮಂಜೂರಾತಿಯನ್ನು ಹಿಂತೆಗೆದುಕೊಳ್ಳುವಂತೆ ನಿರ್ದೇಶಿಸಲು ರಾಷ್ಟ್ರಪತಿಗಳಿಗೆ mysuru ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಗಳ ವತಿಯಿಂದ ಪಾದಯಾತ್ರೆಯ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ನೀಡಲಾಯಿತು. ಈ ಬೃಹತ್ ಧರಣಿ ಪ್ರತಿಭಟನೆ ಮತ್ತು ಪಾದಯಾತ್ರೆಯಲ್ಲಿ mysuru ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಸ್.ಸಿ. ಮಹದೇವಪ್ಪ, ಎಂಎಲ್ಸಿಗಳಾದ ಡಾಕ್ಟರ್ ಡಿ. ತಿಮ್ಮಯ್ಯ, ಉಮಾಶ್ರೀ, ಶಾಸಕರುಗಳಾದ ತನ್ವೀರ್ ಸೇಠ್, ದರ್ಶನ್ ಧ್ರುವನಾರಾಯಣ್, ರವಿಶಂಕರ್, ಅನಿಲ್ ಚಿಕ್ಕಮಾದು, ಕೆ. ಹರೀಶ್ ಗೌಡ, ಮಾಜಿ ಶಾಸಕರುಗಳಾದ ಎಂಕೆ ಸೋಮಶೇಖರ್, ಎಚ್.ಪಿ. ಮಂಜುನಾಥ್, ನಗರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಆರ್. ಮೂರ್ತಿ, ಗ್ರಾಮಾಂತರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್, ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ರವಿ ಮಂಚೇಗೌಡನ ಕೊಪ್ಪಲು, ಕಾಂಗ್ರೆಸ್ ಮುಖಂಡರಾದ ಎನ್ಎಂ ನವೀನ್ ಕುಮಾರ್, ಡೆಲ್ಲಿ ರವಿ, ಹೆಬ್ಬಾಳ್ ಜಗದೀಶ್, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿ ಶ್ರೀಪಾಲ್, ನಗರ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಎಂ ಶಿವಣ್ಣ, ಈಶ್ವರ್ ಚಕಡಿ, ಭಾಸ್ಕರ್ ಎಲ್ ಗೌಡ, ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷರಾದ ಎಂಕೆ ಅಶೋಕ್, ಡಿಸಿಸಿ ವಕ್ತಾರರಾದ ಹುಣಸೂರು ಬಸವಣ್ಣ, ರವಿ ರಾಜಕೀಯ, ಸಿ ಚಂದ್ರಶೇಖರ್ ಅವರು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರುಗಳು, ನಾಯಕರುಗಳು, ಎಲ್ಲ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರುಗಳು, ಎಲ್ಲ ಮುಂಚೂಣಿ ಘಟಕದ ನಾಯಕರು, ಮುಖಂಡರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಸಿದ್ದರಾಮಯ್ಯನವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಕಾನೂನಂತೆ ಕಾನೂನು, ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕದ ರಾಜ್ಯಪಾಲರು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ ಅನ್ನ ಹೊರಡಿಸಿರುವಂತದ್ದು ಕಾನೂನು ವಿರುದ್ಧ. ಅವರು ಕಾನೂನನ್ನ ಮೀರಿ ನಮ್ಮ ಸಿದ್ದರಾಮಯ್ಯನವರಿಗೆ ಒಂದು ನೋಟಿಸ್ ಅನ್ನ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿರುವ, ಅನುಮತಿಯನ್ನು ಕೊಟ್ಟಿರುವಂತದ್ದು ಖಂಡನೀಯ. ಇಡೀ mysuru ನಗರ, ಅದರಲ್ಲೂ ಚಾಮರಾಜ ಕ್ಷೇತ್ರದ ನಮ್ಮ ಶಾಸಕರ ನೇತೃತ್ವದಲ್ಲಿ ಸುಮಾರು 4000 ಜನಗಳು ಈ ಒಂದು ರಾಜ್ಯಪಾಲರ ಆದೇಶವನ್ನ ವಿರುದ್ಧವಾಗಿ ಅದನ್ನು ಧಿಕ್ಕರಿಸಿ ಈಗ ನಾವು ಪಾದಯಾತ್ರೆಯನ್ನ ಮಾಡೋದಕ್ಕೆ, ಪ್ರತಿಭಟನೆಯನ್ನ ಮಾಡೋದಕ್ಕೆ ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವೆಲ್ಲ ಇಲ್ಲಿ ಬಂದು ಸೇರಿದ್ದೇವೆ. ಸುಮಾರು ಎಲ್ಲ ಸಾರ್ವಜನಿಕರು ಅವರ ಮನಸ್ಸುಗಳಲ್ಲಿ ಇದನ್ನೆಲ್ಲ ಖಂಡಿಸ್ತಾ ಇರುವಂತಹ ಪ್ರಯತ್ನಗಳು ನಡೀತಾ ಇದೆ. ಈಗ ಒಂದು ಕೆಲಸಗಳನ್ನ ಅವರು ಬಿಜೆಪಿಯ ಕೈಗೊಂಬೆಯಾಗಿ ಮಾಡಿರುವಂತದ್ದು ಬಹಳ ನಾವು ಅದನ್ನ ಖಂಡಿಸ್ತೀವಿ, ಕಡಾಖಂಡಿತವಾಗಿ ಖಂಡಿಸ್ತೇವೆ ಅನ್ನುವಂಥದ್ದು ನನ್ನ ಮಾತುಗಳು. ಮುಂದಿನ ನಿಲುವು ನಿರಂತರವಾದ ಹೋರಾಟ ನಡೀತಾ ಇರುತ್ತೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ನ್ಯಾಯ ಸಿಗುವವರೆಗೂ ಕೂಡ, ಕರ್ನಾಟಕದ ಜನತೆಗೆ ನ್ಯಾಯ ಸಿಗುವವರೆಗೂ ಕೂಡ ನಾವು ಹೋರಾಟವನ್ನ ನಿಲ್ಲಿಸೋದಿಲ್ಲ. ಇದನ್ನ ರಾಷ್ಟ್ರಪತಿಯ ಮಟ್ಟಕ್ಕೆ ನಾವು ತೆಗೆದುಕೊಂಡು ಹೋಗುವಂತಹ ಹೋರಾಟ ಇದು. ಒಂದು ದಿನದ ಹೋರಾಟವಲ್ಲ. ನಮ್ಮ ಕರ್ನಾಟಕದ ಜನತೆಗೆ ಮಾಡಿರುವ ಅಪಮಾನಗಳನ್ನ ಭಾರತೀಯ ಜನತಾ ಪಕ್ಷದವರು ರಾಜ್ಯಪಾಲರನ್ನ ಅವರ ಕೈಗೊಂಬೆಯಂತವರು ಮಾಡ್ಕೊಂಡಿದ್ದಾರೆ. ಅದು ಬಹಳ ತಪ್ಪು ಅನ್ನುವಂತಹ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ.
ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನು ಈ ರಾಜ್ಯ ಕಂಡಂತಹ ಬಡಬಗ್ಗರ ಬಂಧು ಮತ್ತು ಅನ್ನದಾತ ಅಂತ ಏನು ಬಹಳಷ್ಟು ಬಡವರ ಪರವಾದಂತಹ ಯೋಜನೆಗಳು ತಂದಂತ ಮುಖ್ಯಮಂತ್ರಿಗಳ ವಿರುದ್ಧ ಇವತ್ತು ಗವರ್ನರ್ ಆದಂತವರು ಅವರ ಒಂದು ಸಂವಿಧಾನಿಕ ಒಂದು ಹೊಣೆಯನ್ನು ಮರೆತು ಎಲ್ಲೋ ಒಂದು ರೀತಿ ಕೇಂದ್ರದ ಬಿಜೆಪಿ ಸರ್ಕಾರದ ಒಂದು ಕೈಗೊಂಬೆಯಾಗಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಇವತ್ತು ನೋಟಿಸ್ ಕೊಡೋದಲ್ಲದೆ ತರಾತುರಿಯಲ್ಲಿ ಅವರಿಗೆ ಪ್ರಾಸಿಕ್ಯೂಷನ್ ಕೂಡ ಏನು ಅನುಮತಿ ನೀಡಿದರೆ ಅದು ಕಾನೂನು ಬಾಹಿರ ಮತ್ತು ಕಾನೂನಿನ ಒಂದು ಸ್ಪಷ್ಟ ಉಲ್ಲಂಘನೆ ಅಂತ ಪರಿಗಣಿಸಿ ನಾವೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ಗವರ್ನರ್ ಅವರ ನಡೆಯನ್ನು ಖಂಡಿಸಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಮುಂದಿನ ನಿಲುವು ಬಹಳ ಸ್ಪಷ್ಟವಾಗಿದೆ. ಇದು ಕಾನೂನಿನ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗಿದ್ದೀವಿ. ಹಾಗಾಗಿ ಈ ಹೋರಾಟ ಎಲ್ಲಿವರೆಗೂ ನಡೆಯುತ್ತೆ ಅಲ್ಲಿವರೆಗೂ ಕೂಡ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಪಕ್ಷದ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡ್ತೀವಿ ಅಂತ ಹೇಳಿ ಬಯಸ್ತೀವಿ.
ಒಂದು ಪ್ರಕರಣಕ್ಕೆ ಇವತ್ತೇನು ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಅವರು ತನ್ನ ರಾಜಕೀಯ ಲಾಭಕ್ಕಾಗಿ ಈ ವಿಷಯವನ್ನು ಜನರ ಮುಂದೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನ ಗುರಿಯಾಗಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇಂಥ ನೂರಾರು ಪ್ರಕರಣಗಳಲ್ಲಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಿರುವಂತದ್ದು mysuru ನಗರಾಭಿವೃದ್ಧಿ ಪ್ರಾಧಿಕಾರ. ಇಷ್ಟೆಲ್ಲ ಆದ್ರೂ ಕೂಡ ಕೊಡ್ತಾ ಇದ್ದಾರೆ. ಅದನ್ನ ಧಿಕ್ಕರಿಸಿ ಇಂಥ ನೀಚ ರಾಜಕೀಯ ಮಾಡ್ತಾ ಬಿಜೆಪಿ ಮತ್ತು ಜೆಡಿಎಸ್ ಬರುವಂತ ದಿನಗಳಲ್ಲಿ ತಕ್ಕ ಪಾಠವನ್ನು ಕಲಿಸುವಂತ ಕೆಲಸ ನಾವೆಲ್ಲರೂ ಕಾಂಗ್ರೆಸ್ ಮಾಡಬೇಕಾಗುತ್ತೆ. ಇವತ್ತು ಈ ರಾಜ್ಯದಲ್ಲಿ ಬಡವರ ಪರ ಜನರ ಬದುಕನ್ನು ಕಟ್ಟುವಂತ ಕಾರ್ಯಕ್ರಮ ಕೊಟ್ಟಂತ ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನ ಏನು ಇವತ್ತು ಕೈಗೌರವ ಮಾಡಕ್ಕೆ ಹೊರಟಿದ್ದಾರೆ, ಇದು ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಸಿದ್ದರಾಮಯ್ಯ ಅವರ ಜೊತೆ ನಾವೆಲ್ಲ ನಿಂತೇವೆ. ಅವರಿಗೆ ಜಯ ತಾಯಿ ಚಾಮುಂಡೇಶ್ವರಿ ಕೊಟ್ಟೇ ಕೊಡ್ತಾರೆ. ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನೋ ಮಾತನ್ನ ನಾವೆಲ್ಲರೂ ಇವತ್ತು ಬಹಳ ಸ್ಪಷ್ಟವಾಗಿ ನಾವು ಹೇಳಬೇಕಾಗುತ್ತೆ. ಒಂದು ವಿನಂತಿಯನ್ನ ಮಾಡ್ತೇನೆ ನಾನು, ಕಾರ್ಯಕರ್ತರು ಎಷ್ಟು ಉತ್ಸಾಹದಲ್ಲಿದ್ದರು ಕೂಡ ನಾವು ಏನು ಇವತ್ತು ಮೌನ ಪ್ರತಿಭಟನೆಯನ್ನ ಮಾಡಿ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮನವಿಯನ್ನು ಸಲ್ಲಿಸ್ತೇವೆ.
ಅವರಿಗೆ ನಾವು ಮನವಿಯನ್ನು ಮಾಡ್ತೇವೆ. ರಾಜ್ಯಪಾಲರ ಈ ರಾಜಕೀಯ ಕ್ರಮ ಸಂವಿಧಾನದ ವಿರುದ್ಧವಾಗಿದೆ. ನಾವು ಏನು ಇವತ್ತು ಸಂವಿಧಾನವನ್ನು ಒಪ್ಪಿದ್ದೇವೆ, ಅದರ ಒಂದು ಸಾಕ್ಷರವಾಗಿ ನಾವೆಲ್ಲರೂ ಒಗ್ಗಟ್ಟಿದ್ದೇವೆ. ಸಂವಿಧಾನಬದ್ಧವಾಗಿ ನಡೀಬೇಕಾಗಿರುವಂತಹ ರಾಜ್ಯಪಾಲರು ದಾರಿ ತಪ್ಪಿದ್ದಾರೆ. ಹಾಗಾಗಿ ಜಿಲ್ಲಾಧಿಕಾರಿಗಳ ಮೂಲಕ ಹೇಳಿ ಎಲ್ಲರೂ ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ.
ಇವತ್ತು ಹೈಕೋರ್ಟ್ಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಕಾನೂನಲ್ಲಿ ಎಲ್ಲ ಅವಕಾಶಗಳಿದೆ. ನೀವೆಲ್ಲ ಓದಿದ್ರಿ ಪತ್ರಿಕೆಯಲ್ಲಿ. ಒಂದು ಸಣ್ಣ ಅಪಾದನೆಯನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮಾಡಕ್ಕಾಗೋದಿಲ್ಲ, ಒಂದು ಸಣ್ಣ ಅಪಾದನೆ ಕೂಡ ಮಾಡಕ್ಕಾಗೋದಿಲ್ಲ. ಬೇರೆ ಬೇರೆ ಕೇಸ್ಗಳು ನೋಡಿದ್ರಿ. ಕುಮಾರಸ್ವಾಮಿ ಅವರನ್ನು ಕೂಡ ರಿಮಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ ಅನೇಕ ಸಂದರ್ಭದಲ್ಲಿ. ಯಡಿಯೂರಪ್ಪ ಅವ್ರನ್ನು ಕೂಡ ಸಿಕ್ಕಾಕೊಂಡಿವೆ, ಜೈಲ್ಗೆ ಹೋಗೋ ಸಂದರ್ಭ ಬಂದಿವೆ.
ಈ ರೀತಿಯಾದದ್ದನ್ನೆಲ್ಲ ಅಜೆಂಡಾದಲ್ಲಿ ತಂದು ಚರ್ಚೆಯಾಗಿ ಅದರಲ್ಲಿ ಸರಿ ಯಾವುದು, ತಪ್ಪು ಯಾವುದು, ಯಾವ ರೀತಿ ಕ್ರಮಗಳು, ಕಾನೂನು ಏನ್ ಹೇಳುತ್ತದೆ, ಕೋರ್ಟ್ ಆದೇಶಗಳೇನಿವೆ, ಇವೆಲ್ಲವನ್ನ ಪರಿಶೀಲನೆ ಮಾಡಿ ನಂತರ ಅಟಾನಮಸ್ ಬಾಡಿಯಾದಂತ mysuru ಅರಣ್ಯ ಪ್ರಾಧಿಕಾರ ತನ್ನೆಲ್ಲ ಸದಸ್ಯರ ಒಟ್ಟು ಚರ್ಚೆಯ ನಂತರ ಮಾಡಿರ್ತಕ್ಕಂಥ ತೀರ್ಮಾನ ಆಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಹ ಅವರ ಕುಟುಂಬದ ಪಾರ್ವತಿ ತಾಯಿಯವರಿಗೆ 21ನೇ ಇಸ್ವಿಲಿ ಆ ಒಂದು ನಿವೇಶನವನ್ನ ಪರಿಹಾರ ರೂಪದಲ್ಲಿ ಕೊಟ್ಟ ನಂತರ ರಾಜಕಾರಣಕ್ಕೆ ಕಾಯ್ತಾ ಇದ್ದಂತ ಒಂದು ಅತ್ಯಂತ ಸುಭದ್ರವಾದ ಸರ್ಕಾರ ನಡೆಸುವಂತ ಯಾವುದೇ ರೀತಿಯಲ್ಲೂ ಅವರ ಹತ್ರಕ್ಕೂ ಯಾವ ವಿಚಾರದಲ್ಲೂ ಹೋಗಲಿಕ್ಕೆ ವಿರೋಧ ಪಕ್ಷಗಳಿಗೆ ಕಾರಣ ಇರಲಿಲ್ಲ. ಅದಕ್ಕೆ ರಾಜಕಾರಣದ ವಾಮ ಮಾರ್ಗ ಇದ್ದಾಗ ಮಾತ್ರ ಅಂಥದ್ದನ್ನ ಮಾಡಬೇಕು ಅನ್ನುವಂಥ ದುಸ್ಸಾಹಸಕ್ಕೆ ಬಿಜೆಪಿಯ ವಿಚಾರ ಇಟ್ಕೊಂಡು 6-8 ತಿಂಗಳಿಂದಲೇ ಪ್ರಾರಂಭ ಮಾಡಿದ್ರು. ಈ ಸರ್ಕಾರವನ್ನ ತೆಗಿತೀವಿ ತೆಗಿತೀವಿ ಅಂತ. ಅದಕ್ಕೆ ಕೈ ಜೋಡಿಸಿದ್ರು ಜನತಾದಳದವರು. ಇಬ್ರು ಸೇರಿ ತಾವು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನರಿಂದ ಆಯ್ಕೆಯಾಗುವುದು ಕಷ್ಟ ಅನ್ನುವಂಥ ಮಾನಸಿಕತೆ ಬಂದಾಗ ಇದನ್ನ ಗವರ್ನರ್ ಕಚೇರಿಯನ್ನ ದುರುಪಯೋಗ ಪಡಿಸಿಕೊಂಡಿರ್ತಕ್ಕಂಥ ಪ್ರಕರಣ ನಮ್ಮ ಮುಂದೆ ಇರ್ತಕ್ಕಂಥ ಸನ್ನಿವೇಶದಲ್ಲಿ ನಾವೆಲ್ಲರೂ ಕೂಡ ತಿಳಿದಿದ್ದೇವೆ. ಯಾವುದೇ ಒಂದು ಸಂಸ್ಥೆ ಇರ್ಬೋದು, ಒಂದು ಸರ್ಕಾರ ಇರ್ಬೋದು, ಒಂದು ವ್ಯವಸ್ಥೆಯಲ್ಲಿ ಇರ್ಬೋದು, ಯಾವುದೇ ಸನ್ನಿವೇಶದಲ್ಲಿ ಈ ರೀತಿಯಾದಂತಹ ಆರೋಪಗಳು ಬಂದಾಗ ಒಂದು ತನಿಖಾಧಿಕಾರಿಗಳನ್ನು ಮೊದಲು ನೇಮಕ ಮಾಡಿ, ತನಿಖಾಧಿಕಾರಿಗಳು ಪ್ರಾಥಮಿಕವಾಗಿ ತನಿಖೆಯನ್ನ ಮಾಡಿ ವರದಿಯನ್ನ ಕೊಟ್ಟು ಇಲ್ಲಿ ಲೋಪ ಇದೆ, ಇವರು ತಪ್ಪು ಮಾಡಿದ್ದಾರೆ ಅಂತ ಹೇಳಿದ ಮೇಲೆ ಅದ್ರ ಮೇಲೆ ಕ್ರಮ ತಗೋಬೇಕಾಗಿರುತ್ತೆ. ಒಂದು ಕೋಆಪರೇಟಿವ್ ಕೂಡ ಒಂದು ತನಿಖಾಧಿಕಾರಿ ಮಾಡಿ ಸ್ಟ್ಯಾಚ್ಯೂಟ್ ಅಂತ ಹೇಳ್ತೀವಿ. ಸ್ಟ್ಯಾಚ್ಯೂಟ್ ಅಂತ ಆದಂತದ್ರ ಮೇಲೆ ಕ್ರಮಗಳನ್ನ ವಹಿಸಲಿಕ್ಕೆ ಕಾನೂನಿನಲ್ಲಿ ಇರ್ತಕ್ಕಂಥ ಅಂಶ. ಇಲ್ಲಿ ಆರೋಪ ಯಾರೋ ಸಾಮಾಜಿಕ ಕಾರ್ಯಕರ್ತರು ಮಾಡಿದ್ರು, ಮಾಡಿದ ತಕ್ಷಣ ತನಿಖೆ ಕೊಡುವಂತ ಪ್ರಯತ್ನಕ್ಕೂ ಮೊದಲು ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ರಾಜ್ಯದಲ್ಲಿ ಕೂಗ್ ಬಂದಿದ ತಕ್ಷಣ ಹಿರಿಯ IAS ಅಧಿಕಾರಿಗಳಾದಂತಹ ವೆಂಕಟಾಚಲಪತಿಯವರ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ಕಳಿಸಿದ್ರು. ಅಲ್ಲಿ ಅವರು ಪ್ರಾಧಿಕಾರಕ್ಕೆ ಬಂದು ಇದನ್ನ ಡಾಕ್ಯುಮೆಂಟ್ಗಳನ್ನ ಗಮನಿಸುವ ಹಂತದಲ್ಲೇ ಮುಖ್ಯಮಂತ್ರಿಗಳು ಅನ್ಸ್ತು, ನಾನು ಈ ಸ್ಥಾನದಲ್ಲಿದ್ದರಿಂದ ರಾಜಕೀಯ ಪಕ್ಷಗಳು ಈ ರೀತಿ ಒತ್ತಡ ದೃಷ್ಟಿಯಿಂದ ಒಂದು ಸುಭದ್ರ ಸರ್ಕಾರವನ್ನು ಅಲುಗಾಡಿಸಬೇಕು ಅನ್ನೋ ಅಷ್ಟೇ ದೃಷ್ಟಿಯಿಂದ ಕಂಪ್ಲೇಂಟ್ ದೂರುದಾರರು ಕೊಟ್ಟರು ಅದನ್ನೇ ಸ್ಟ್ಯಾಚ್ಯೂಟ್ ವರದಿಯ ರೀತಿಯಲ್ಲಿ ಪಡ್ಕೊಂಡ ತಿಂಗಳಲ್ಲಿ ಗವರ್ನರ್ ಕಚೇರಿಗಳು ಕೆಲಸ ಮಾಡಿಸುವಾರೆ ಯಾವ ರಾಜ್ಯದಲ್ಲೂ ವಿರೋಧ ಪಕ್ಷದ ಸರ್ಕಾರ ಉಳ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ವ್ಯವಸ್ಥೆಯವರೆಗೆ ನಾವಿದ್ದೇವೆ. ಅಲ್ಲಿ ಕೇಂದ್ರ ಸರ್ಕಾರವೂ ಕೂಡ ಈ ಒಂದು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂಗೆ 17A ನಲ್ಲಿ ಯಾವುದೇ ತನಿಖೆಗೆ ಒಳಪಡಿಸಬೇಕಾದ್ರೆ ಅದು ಪೊಲೀಸ್ ಅಧಿಕಾರಿ ಹೇಗೆ ಮೊದಲು ರಿಪೋರ್ಟ್ ಅನ್ನ ತಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು ಮೊದಲು ಕಾಂಪಿಟೆಂಟ್ ಇವರಿಂದ ಪರ್ಮಿಷನ್ ತಗೋಬೇಕಂತಿದೆ. ಇಲ್ಲಿ ಯಾವ ಪ್ರೊಸೀಜರ್ ಫಾಲೋ ಮಾಡಿಲ್ಲ. ಎಲ್ಲ ಕಡೆ ದುರುದ್ದೇಶದಿಂದ ದೂರುದಾರರ ಕಂಪ್ಲೇಂಟ್ ಸತ್ಯಾಸತ್ಯತೆಯನ್ನ ಪೂರ್ಣ ಪ್ರಮಾಣದ ಅರಿವು ಮಾಡಿಕೊಳ್ಳೋದು ಬಿಟ್ಟು ರಾಜಕಾರಣಿ ಗಟ್ಟಿಗೆ ಸೀಮಿತವಾಗಿ 24 ಗಂಟೆ ಒಳಗಡೆ ಒಂದು ನೋಟಿಸ್ ಕೊಟ್ಟು, ಅದಾದ್ಮೇಲೆ ಒಂದು ಕ್ಲಾರಿಫಿಕೇಶನ್ ಒಂದೇ ವಾರ ಸಮಯ ಕೊಟ್ಟು, ಅದಾದ ತಕ್ಷಣದಲ್ಲಿ ನಿನ್ನೆ ಇನ್ವೆಸ್ಟಿಗೇಷನ್ಗೆ ಗವರ್ನರ್ ಅವರು ಆದೇಶ ಮಾಡ್ತಾರೆ ಅಂತಂದ್ರೆ ಭಾರತ ದೇಶದ ಪ್ರಜಾತಂತ್ರವನ್ನ ಉಳಿಸುವ ದಿಕ್ಕಿನಲ್ಲಿ ದೇಶದ ಎಲ್ಲ ಜನ ಗಣತಂತ್ರವನ್ನ ಉಳಿಸಲಿಕ್ಕಾಗಿ ಹೋರಾಟ ಪ್ರಾರಂಭ ಮಾಡಬೇಕು. ಇವತ್ತು ವಿರೋಧ ಪಕ್ಷಗಳು ಶುರು ಮಾಡಿದ್ದಾರೆ, ನೈತಿಕ ಹೊಣೆ ಹೊತ್ತು, ನೈತಿಕ ಹೊಣೆ ಹೊತ್ತು ಅಂತ ಮಾತನ್ನು ಶುರು ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ರಾಜ್ಯದ ಉದ್ದಗಲ ಜನ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಸಚಿವ ಸಂಪುಟ ಎಲ್ಲರೂ ಒಕ್ಕೊರಲಿಂದ ಒಂದೇ ಮನಸ್ಸಿಂದ ನಿಂತಿದ್ದಾರೆ. ತಪ್ಪಿಲ್ಲದಂತ ಪ್ರಕರಣದಲ್ಲಿ ರಾಜಕೀಯ ದುರುದ್ದೇಶಕ್ಕೆ ಹೊರಟಿರ್ತಕ್ಕಂಥ ಈ ಷಡ್ಯಂತ್ರದ ವಿರುದ್ಧವಾಗಿ KARNATAKA ಜನತೆ ಪೂರ್ತಿ ಪ್ರಮಾಣದಲ್ಲಿ ನಿಂತಿರುವಂತಹ ಸನ್ನಿವೇಶದಲ್ಲಿ ಇದನ್ನ ತಾರ್ಕಿಕವಾಗಿ ಹೋರಾಟದ ಮುಖಾಂತರವೇ ನ್ಯಾಯ ಒದಗಿಸಬೇಕಾಗಿದೆ. ಅವರ ದುರುದ್ದೇಶಕ್ಕೊಳಗಾಗ ನಾವು ಹೋರಾಟದ ಮುಖಾಂತರ ನ್ಯಾಯ ಪಡ್ಕೋಬೇಕಾಗಿದೆ. ಅಂತ ಒಂದು ಈ ವ್ಯವಸ್ಥೆಗೆ ಇದು BDA ನಲ್ಲಿ 50% ಕೊಟ್ಟಿರ್ತಕ್ಕಂತಹ ಹಲವಾರು ಪ್ರಕರಣಗಳು ಹಿಂದಿದೆ ಮತ್ತು 100% ಕೊಟ್ಟಂತಹ ಪ್ರಕರಣಗಳು mysuru ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಾನು ಬರಲಿಕ್ಕೂ ಮೊದಲು 100ಕ್ಕೆ 100ರಷ್ಟು ಕೊಟ್ಟಿರ್ತಕ್ಕಂಥದ್ದು ಅಥವಾ 50ರಷ್ಟು ಕೊಟ್ಟಿರ್ತಕ್ಕಂಥ ಪ್ರಕರಣ ಈ ತೀರ್ಪಿಗೂ ಮೊದಲೇ ಆಗಿರ್ತಕ್ಕಂಥದ್ದು ಅಂತ ಇರುವಾಗ ಸಿದ್ದರಾಮಯ್ಯನವರನ್ನ ಮಾತ್ರ ಗುರಿ ಮಾಡಬೇಕು ಅಂತ ಈ ಒಂದು ದುರುದ್ದೇಶದಿಂದ ಈ ರೀತಿಯಾದಂತಹ ಏನು ಗವರ್ನರ್ ಅವರನ್ನ ದುರುಪಯೋಗ ಪ್ರಕರಣ ಇದೆಯೋ ಅದರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯೊಳಗೆ
ಪ್ರತಿಭಟನೆ ಮೂಲಕ ಈ ಸಂವಿಧಾನ ಬಾಹಿರವಾದಂತಹ ನಿರ್ಧಾರಗಳನ್ನು ಖಂಡಿಸಬೇಕಾಗಿದೆ. ಖಂಡಿತವಾಗಿಯೂ ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೋರ್ಟ್ ಅಲ್ಲಿ ನ್ಯಾಯ ಸಿಕ್ಕೇ ಸಿಗ್ತದೆ ಅಂತಕ್ಕಂಥ ಭರವಸೆಯನ್ನು ನಾವು ಈ ಸಂದರ್ಭದಲ್ಲಿ ಇರಿಸ್ಕೋಬೇಕು. ಖಂಡಿತವಾಗಿಯೂ ನ್ಯಾಯ ದೊರೆಯುತ್ತದೆ.
KARNATAKA ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷರಾದಂಥ ತನ್ವೀರ್ ಸೇಠ್ಜಿರವರೇ, mysuru ನಗರ ಕಾಂಗ್ರೆಸ್ ಘಟಕದ ಅಧ್ಯಕ್ಷರು ಹಿರಿಯರಾದಂಥ ಮೂರ್ತಿರವರೇ, ಜಿಲ್ಲಾ ಗ್ರಾಮಾಂತರ ಕಾಂಗ್ರೆಸ್ ಘಟಕದ ಅಧ್ಯಕ್ಷರು ಸನ್ಮಿತ್ರರಾದಂಥ ವಿಜಯ್ ಕುಮಾರ್ ಅವರೇ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಮರ್ತಿಬೇಗೌಡರವರೇ, ಮಾಜಿ ಶಾಸಕರಾದಂತಹ ಸೋಮಶೇಖರ್ ಅವರೇ ಮತ್ತು ಎಲ್ಲ ಗಣ್ಯರೇ, ಇವತ್ತು ರಾಜ್ಯದ ಎಲ್ಲ ಜಿಲ್ಲೆ
ಅಧ್ಯಕ್ಷರಾದಂತಹ ತನ್ವೀರ್ ಸೇಠ್ ಅವರ ನೇತೃತ್ವದಲ್ಲಿ ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಚ್.ಸಿ. ಮಾಧವರವರ ಮುಂದಾಳತ್ವದಲ್ಲಿ ನಡೆಯುವ ಈ ಪಾದಯಾತ್ರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.